ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಈ ವಿಡಿಯೋದಲ್ಲಿ ನಾವು ಡಿಸ್ಕಸನ್ನು ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವೆಲ್ಲ ಗಮನಿಸ್ಬೋದು, ಸರ್ಕಾರಿ ನೌಕರರಿಗೆ ಸುಗ್ಗಿ, ಕನಿಷ್ಠ ಮೂಲ ವೇತನ ಐವತ್ತೊಂದು ಸಾವಿರ ದಾಟಲಿದೆಯಾ ಅನ್ನೋಂಥ ಒಂದು ಪ್ರಶ್ನೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಖುಷಿ ಕೊಡುವಂತಹ ಸುದ್ದಿ ಹರಿದಾಡುತ್ತಿದೆ. ಕನಿಷ್ಠ ಮೂಲ ಸಂಬಳವು ಬಹುತೇಕ ಮೂರು ಪಟ್ಟು ಹೆಚ್ಚಾಗಬಹುದು. ಎಂಟನೇ ವೇತನ ಆಯೋಗದಿಂದ ಫಿಟ್ಮೆಂಟ್ ಫ್ಯಾಕ್ಟರ್ನ ಹೆಚ್ಚಳವಾಗುವ ಸಾಧ್ಯತೆ ಇದೆ ಅಂತೇಳಿ ಕೂಡ ಹೇಳಲಾಗ್ತಾ ಇದೆ. ಅದೇ ರೀತಿ ಕೇಂದ್ರ ಸರ್ಕಾರಿ ನೌಕರರೆಲ್ಲರೂ ಎಂಟನೇ ವೇತನ ಆಯೋಗ ರಚನೆಯ ಗಳಿಗೆಗಾಗಿ ಕಾಯುತ್ತಿರುವಂಥದ್ದು. ನೌಕರರು ಮಾತ್ರವಲ್ಲ, ಪಿಂಚಣಿದಾರರು ಕೂಡ ಕಾತರದಿಂದ ಕಾಯುತ್ತಿದ್ದಾರೆ. ಇವರಿಗೆ ಖುಷಿ ಕೊಡುವ ಸುದ್ದಿಯೊಂದು ಹರಿದಾಡುತ್ತಿದೆ. ವರದಿಗಳ ಪ್ರಕಾರ ಎಂಟನೇ ವೇತನ ಆಯೋಗ ರಚನೆಯಾದ ಬಳಿಕ ಕೇಂದ್ರ ಸರ್ಕಾರಿ ಉದ್ಯೋಗಿಗಳ ಕನಿಷ್ಠ ಸಂಬಳದಲ್ಲಿ ಭರ್ಜರಿ ಏರಿಕೆ ಆಗಬಹುದು. ಅಂದರೆ ಶೇಕಡ ನೂರ ಎಂಬತ್ತಾರರಷ್ಟು ಹೆಚ್ಚು ಹೆಚ್ಚಬಹುದು ಅನ್ನುವಂಥ ಒಂದು ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ. ಅಂದರೆ ಹೆಚ್ಚು ಕಡಿಮೆ ಮೂರು ಪಟ್ಟು ಸಂಬಳ ಹೆಚ್ಚಬಹುದು. ಫಿಟ್ಮೆಂಟ್ ಫ್ಯಾಕ್ಟರನ್ನು ಹೆಚ್ಚಿಸುವುದರಿಂದ ಸಂಬಳ ಪ್ರಮಾಣ ಹೆಚ್ಚಲಿದೆ. ಆರನೇ ವೇತನ ಆಯೋಗದಲ್ಲಿ ಕನಿಷ್ಠ ಮೂಲ ವೇತನ ಏಳು ಸಾವಿರ ಇತ್ತು. ಎರಡು ಸಾವಿರದ ಹದಿನಾಲ್ಕರ ಫೆಬ್ರವರಿಯಲ್ಲಿ ಏಳನೇ ವೇತನ ಆಯೋಗ ರಚನೆಯಾಯಿತು. ಅದು ಬೇಸಿಕ್ ಮಿನಿಮಮ್ ಸ್ಯಾಲರಿಯನ್ನು ಏಳು ಸಾವಿರದಿಂದ ಹದಿನೆಂಟು ಸಾವಿರವರೆಗೆ ಏರಿಸಿತು. ಇದರ ಶಿಫಾರಸುಗಳು ಎರಡು ಸಾವಿರದ ಹದಿನಾರು ಜನವರಿ ಒಂದರಿಂದ ಜಾರಿಗೆ ಬಂದಿರುವಂಥದ್ದು. ಈಗ ಎಂಟನೇ ವೇತನ ಆಯೋಗ ಆಗುವ ರಚನೆ ಆಗುವ ನಿರೀಕ್ಷೆ ಇದೆ. ಆದರೆ ಯಾವಾಗ ಇದು ರಚನೆ ಆಗುತ್ತದೆ ಎನ್ನುವ ಖಚಿತ ಮಾಹಿತಿ ಇಲ್ಲ. ಡಿಸೆಂಬರ್ನಲ್ಲಿ ಸಭೆಯೊಂದು ನಡೆಯಲಿದ್ದು ಅಲ್ಲಿ ಇದರ ಬಗ್ಗೆ ಸುಳಿವು ಸಿಗಬಹುದು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬಜೆಟ್ನಲ್ಲಿ ಎಂಟನೇ ವೇತನ ಆಯೋಗದ ಘೋಷಣೆ ಮಾಡಬಹುದು ಅಂತೇಳಿ ನಿರೀಕ್ಷೆಯನ್ನು ಮಾಡಲಾಗಿರುವಂಥದ್ದು. ಕೆಲ ಮಾಧ್ಯಮಗಳಲ್ಲಿ ಬಂದಿರುವ ವರದಿ ಪ್ರಕಾರ ಕನಿಷ್ಠ ಮೂಲ ಸಂಬಳದ ಮೇಲೆ ಪರಿಣಾಮ ಬೀರಬಲ್ಲ ಫಿಟ್ಮೆಂಟ್ ಫ್ಯಾಕ್ಟರನ್ನು ಟೂ ಪಾಯಿಂಟ್ ಎರಡು ಪಾಯಿಂಟ್ ಎಂಟು ಆರಕ್ಕೆ ಹೆಚ್ಚಿಸುವ ಸಾಧ್ಯತೆ ಇದೆ. ಏಳನೇ ವೇತನ ಆಯೋಗದಲ್ಲಿ ಈ fitment factor two point five seven ಇದೆ. ಒಂದು ವೇಳೆ ಇದನ್ನು ಟೂ ಪಾಯಿಂಟ್ ಏಟ್ ಸಿಕ್ಸ್ ಎಷ್ಟು ಹೆಚ್ಚಿಸಿದ್ದಲ್ಲಿ ಕನಿಷ್ಠ ಸಂಬಳ ಶೇಕಡ ನೂರ ಎಂಬತ್ತಾರರಷ್ಟು ಹೆಚ್ಚಲಿದೆ. ಅಂದರೆ ಕನಿಷ್ಠ ಮೂಲ ಸಂಬಳವು ಹದಿನೆಂಟು ಸಾವಿರದಿಂದ ಬರೋಬ್ಬರಿ ಐವತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತು ಆಗಲಿದೆ. ಇದು ಫಿಟ್ಮೆಂಟ್ ಫ್ಯಾಕ್ಟರ್ ಮಹಿಮೆ. ಒಂದು ವೇಳೆ ಫಿಕ್ಟರ್ ಒಂದು ವೇಳೆ fitment factor two point eight eight six ಅದಕ್ಕಿಂತಲೂ ಹೆಚ್ಚ ಹೆಚ್ಚಿದರೆ ಕನಿಷ್ಠ ಸಂಬಳವು ಗುಣಾತ್ಮಕವಾಗಿ ಹೆಚ್ಚುತ್ತದೆ. ಒಟ್ಟಾರೆಯಾಗಿ ಹಾಲಿ ನೌಕರರಿಗೆ ಇಷ್ಟೊಂದು ಏರಿಕೆ ಆಗುತ್ತದೆ. ಹಾಗೆ ಪಿಂಚಣಿದಾರರಿಗೂ ಕೂಡ ಇದು ವರದಾನವಾಗಿದೆ. ಸದ್ಯ ಕನಿಷ್ಠ ಪಿಂಚಣಿ ಒಂಬತ್ತು ಸಾವಿರ ರು ಇದೆ. ಒಂದು ವೇಳೆ ಫಿಟ್ಮೆಂಟ್ ಫ್ಯಾಕ್ಟರ್ ಎರಡು ಪಾಯಿಂಟ್ ಎಂಟು ಆರಕ್ಕೆ ಹೆಚ್ಚಿದರೆ ಕನಿಷ್ಠ ಪಿಂಚಣಿಯು ಇಪ್ಪತ್ತೈದು ಸಾವಿರದ ಏಳ್ನೂರ ನಲವತ್ತಾರು ಆಗುವಂಥದ್ದು. ಅಂದರೆ ಇದೆಲ್ಲವೂ ಒಂದು ಅಂದಾಜಿನದ್ದು. ಇನ್ನೂ ಕೂಡ ಇದು ಅಧಿಕೃತವಾದಂಥ ಮಾಹಿತಿ ಇಲ್ಲ. ಅಂದರೆ ಎಂಟನೇ ವೇತನ ಆಯೋಗವೂ ಕೂಡ ಯಾವಾಗ ರಚನೆ ಆಗುತ್ತೆ ಅನ್ನುವಂಥದ್ದು ಕೂಡ ಖಚಿತವಾದಂಥ ಮಾಹಿತಿ ಇಲ್ಲ. ಇದು ಕೇವಲ ಕೆಲವೊಂದಷ್ಟು ಮಾಧ್ಯಮಗಳಲ್ಲಿ ಬಂದಿರುವಂಥ ಒಂದು ವರದಿ. ಸೊ ತಮಗೆ ಅನುಕೂಲ ಆಗಲಿ ಅಥವಾ ಇದ್ರ ಬಗ್ಗೆ ಹುಡುಕ್ತಾ ಇರುವಂಥವ್ರಿಗೆ ಇದೊಂದು ಮಾಹಿತಿ ಲಭ್ಯವಾಗಲಿ ನನ್ನ ಕಡೆಯಿಂದ ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿದ್ದೀನಿ. ಸೊ ನೋಡೋಣ, ಸರ್ಕಾರ ಕೇಂದ್ರ ಸರ್ಕಾರದಿಂದ ಅಧಿಕೃತವಾದಂಥ ಮಾಹಿತಿಗಳಿಗಾಗಿ ತಾವೆಲ್ಲರೂ ಕಾಯಬೇಕು, ಜೊತೆಗೆ ನಾವು ಕೂಡ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.